ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಜಾರಿ ಮಾಡಿದ ಹಿರಿಮೆ ಬಿಜೆಪಿಯದ್ದು. ಯೋಜನೆಗೆ ಚಾಲನೆ ನೀಡೋ ಭಾಗ್ಯ ಮಾತ್ರ ಕಾಂಗ್ರೆಸ್ನದ್ದು, ಶ್ರೀರಾಮುಲು ಸ್ಪಷ್ಟನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಎಪ್ಪತ್ನಾಲ್ಕು ಕೆರೆಗಳಿಗೆ ತುಂಗಭದ್ರಾ ಜಲಾಶಯದ ನೀರು ತುಂಬುವ ಬೃಹತ್ ಯೋಜನೆಯನ್ನ ಜನಪರ ರೈತರ ಪರ ನಿಲುವಿನ ಬಿಜೆಪಿ ಸರ್ಕಾರದ ನೇತೃತ್ವದಲ್ಲಿ ಬಿಎಸ್ ಯಡಿಯೂರಪ್ಪ ಅವರು ಜಾರಿ ತಂದಿದ್ದಾರೆ ಎಂದು ಬಿಜೆಪಿಯ ರಾಜ್ಯ ನಾಯಕರು ಹಾಗೂ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರು ನುಡಿದರು. ಅವರು ಪಟ್ಟಣೆ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಕ್ಷೇತ್ರದ ಎಪ್ಪತ್ನಾಲ್ಕು ಕೆರೆಗಳಿಗೆ ತುಂಗಭದ್ರಾ ಜಲಾಶಯದಿಂದ ನೀರು ತುಂಬಿಸುವ ಬೃಹತ್ ಯೋಜನೆ ಈ ಹಿಂದೆ ಇದ್ದ ಬಿಜೆಪಿ ಶಾಸಕರು ಹಾಗೂ ರಾಜ್ಯ ರಾಜಕೀಯದ ಹಿರಿಯ ರಾಜಕಾರಣಿಗಳಾದ ಎನ್ವೈ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಜಾರಿಯಾದ ಯೋಜನೆಯಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸದ್ಯ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನೆರವೇರಿಸುತ್ತಿದ್ದಾರೆ. ಯೋಜನೆ ಹಲವು ದಶಕಗಳ ನಿರಂತರ ಪ್ರಯತ್ನದ ಫಲವಾಗಿದ್ದು, ಬಿಜೆಪಿ ಜೆಡಿಎಸ್ ಸೇರಿದಂತೆ ಸರ್ವಪಕ್ಷಗಳ ಪ್ರಯತ್ನ, ನೂರಾರು ಸಂಘಟನೆಗಳ ಸಾವಿರಾರು ಹೋರಾಟಗಾರರ ಹಲವು ದಶಕಗಳ ನಿರಂತರ ಶ್ರಮದ ಫಲವಾಗಿದೆ ಎಂದರು. ಮೂರ್ನಾಲ್ಕು ದಶಕಗಳ ಕಾಲ ನೂರಾರು ಹೋರಾಟಗಾರರು ಅವಿರತ ಶ್ರಮ ವಹಿಸಿದ್ದಾರೆ ಹಾಗೂ ಸ್ವಾಮೀಜಿಗಳು, ಗಣ್ಯರು, ರೈತ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಬಿಜೆಪಿ ಜೆಡಿಎಸ್ ಹಾಗೂ ಎಲ್ಲಾ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು, ಕ್ಷೇತ್ರದ ಎಲ್ಲಾ ರೈತ ಸಂಘಟನೆಗಳು ರೈತರ ಹೋರಾಟದ ಫಲದಿಂದಾಗಿ ಯೋಜನೆ ಅನುಷ್ಠಾನಗೊಳ್ಳುತ್ತಿದೆ ಎಂದರು. ಆದುದರಿಂದ ಯೋಜನೆ ಜಾರಿ ತಂದಿರುವ ಹೆಗ್ಗಳಿಕೆ ಬಿಜೆಪಿಗೆ ಸಲ್ಲುತ್ತದೆ. ಅದನ್ನ ಚಾಲನೆಗೆ ನೀಡೋ ಭಾಗ್ಯ ಕಾಂಗ್ರೆಸ್ ಪಕ್ಷಕ್ಕೆ ದೊರೆತಿದೆ ಎಂದು ಅವರು ಪುನರುಚ್ಚರಿಸುವ ಮೂಲಕ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯಲ್ಲಿ ಬಿಜೆಪಿಯ ಪಾತ್ರ ಪ್ರಮುಖದ್ದಾಗಿರುವುದಾಗಿ ಸ್ಪಷ್ಟಪಡಿಸಿದರು.
ಒಬ್ಬ ಶಾಸಕರ ಬಗ್ಗೆ ಆಗಿರ್ಬೋದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಮತ್ತು ಎರಡೂವರೆ ವರ್ಷ ಯಾವುದೇ ಒಂದು ಇಲ್ಲಿ ಬಿ ಜೆ ಪಿ ಲೀಡರ್ ಆಗಿರ್ಬೋದು, ಯಾಕಂದ್ರೆ ನಮ್ಮ ನಾಗೇಂದ್ರ ಎಮ್ ಎಲ್ ಇದ್ದಾಗಲಿದ್ದಲ್ಲೂ ಕೂಡ್ಲಿ ಕ್ಷೇತ್ರದಲ್ಲಿ ವಿರೋಧ ಪಕ್ಷನೇ ಇಲ್ಲ.
ಹೌದು ಸರ್.
ವಿರೋಧ ಪಕ್ಷ ಅಂದರೆ ಮೀಡಿಯಾ ಅಷ್ಟೇ.
ಹಾಂ ಸರ್.
ಯಾರು ಆ ವ್ಯವಸ್ಥೆಗೆ ಹೊಂದಾಣಿಕೆಯಿಂದ ಹೋಗ್ಬಿಡೋದು. ಅಲ್ಲಿ ಬಿ ಜೆ ಪಿ ಸರ್ಕಾರನ ಬರಲಿ, ಪಕ್ಷೇತರನೇ ಇರಲಿ, ಕಾಂಗ್ರೆಸ್ ಲೀಡರ್ ಇರಲಿ, ಬಿ ಜೆ ಪಿ ಲೀಡರ್ ಇರಲಿ. ಇವತ್ತು ಕೂಡ್ಲಿ ಕ್ಷೇತ್ರದಲ್ಲಿ ಒಂದು ವಿರೋಧ ಪಕ್ಷ ಇದೆ ಅಂತ ಗೊತ್ತಾಗಿದೆ ಜನರಿಗೆ ಇವ ನಿಮ್ಮ ಪ್ರೆಸ್ ಮೀಟ್ ಮೂಲಕ. ಇದ್ರ ಬಗ್ಗೆ ನಿಮ್ಮ ಏನು ಹೇಳ್ತೀರಿ ನೀವು? ಇಲ್ಲಿವರೆಗೂ ಎರಡೂವರೆ ವರ್ಷ ಏನು ಹೇಳಿಲ್ಲ, ಒಂದೇ ಸರಿಗೆ ಇವಾಗ ಅವ್ರು ಕೆರೆ ನೀರು ತುಂಬಿಸೋಕೆ ಸಿ ಎಂ ಬಂತ ಬರ್ತಾರೆ ಅಂದಾಗ ನೀವು ಪ್ರೆಸ್ ಮೀಟ್ ಮಾಡಿದಿರಲ್ಲ.
ಇಲ್ಲ, ನಾವು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ವಿರೋಧ ಮಾಡ್ಕೊತಾನೆ ಬಂದೀವಿ ಸರ್. ಇವತ್ತು ಬ ಪಾರ್ಟಿಯಲ್ಲಿ ಗೆಲ್ಕೊಂತ ಬಂದೀವಿ ಅಂತಂದರೆ ನಮ್ಮೆಲ್ಲ ಅಣ್ಣ ತಮ್ಮಂದರು, ನನ್ನ ಕುಟುಂಬಸ್ಥರು ಹೋರಾಟ ಇಲ್ಲಿದ್ರೆ ಇಲ್ಲಿ ತನಕ ಪಾರ್ಟಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ ಸರ್. ಯಾಕಂದರೆ ನಾವು ಒಂದು ಸಾರಿ ನೋಡಿದಂಥ ಟೈಮಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಈ ಎರಡೂ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿರೋ ಕಾರಣ ಆಫ್ಟರ್ ಇಂಡಿಪೆಂಡೆನ್ಸ್ ಸಾಕಷ್ಟು ಬಾರಿ ಗೆದ್ಕೊಂತ ಬಂದಾರೆ ಸರ್. ಇವತ್ತು ಸತತವಾಗಿ ನಾಗೇಂದ್ರವರು ಮೂರು ಸಾರಿ ಗೆದ್ದಾರಂದ್ರೆಗಿನ ನನ್ನ ಅಣ್ಣ ತಮ್ಮಂದರು, ನನ್ನ ಕುಟುಂಬಸ್ಥರು ಪಾರ್ಟಿ ಆಶೀರ್ವಾದದಿಂದ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಸರ್. ಭಾಳ ಕಷ್ಟಪಡ್ತಾರೆ ನಮ್ಮರೆಲ್ಲ. ನಾನು ನೋಡಿದ್ದೀನಿ ಸರ್, ಇವಾಗ ಎಲ್ಲ ಮುಖಂಡರು, ಎಲ್ಲ ಜನಾಂಗದ ಮುಖಂಡರು.
ಅವ್ರ ಫೀಲ್ಡಲ್ಲಿ ಮಾತ್ರ ಭಾಳ ಸಕ್ರಿಯವಾಗಿ ಜನರ ಮಧ್ಯದಲ್ಲಿದ್ದಾರೆ, ಜನರ ಸ ಕೆಲಸಗಳು ಸ್ಪಂದನೆ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಈ ಆಡಳಿತ ಪಕ್ಷನ ಒಂದಿಷ್ಟು ಅಲ್ಲಿ
ಪ್ರಶ್ನೆ ಮಾಡ್ಬೇಕು.
ಪ್ರಶ್ನೆ
ಪ್ರಶ್ನೆ ಮಾಡ್ತಕ್ಕಂಥದ್ದು
ವೈಫಲ್ಯಗಳನ್ನ ಎತ್ತಿ ತೋರಿಸಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಇಲ್ಲಿವರೆಗೂ
ವೈಫಲ್ಯಗಳನ್ನು
ಒಬ್ಬರಿಲ್ಲ.
ಎರಡೂವರೆ ವರ್ಷ ಇಲ್ಲ.
ಯಾವುದೇ ರೀತಿ
ಆಗಿಂದಾಗೆ ಮಾಡಿದ್ರೆ ಅವ್ರು ಅವಾಗಲೇ ತಿದ್ಕೊಂತಿದ್ರು, ಮತ್ತೆ ಅವರು ಒಟ್ಟು ಎಚ್ಚರ ಆಗ್ತಿದ್ರು ಅಂತ ನಾನು ಅಭಿಪ್ರಾಯ.
ಇಲ್ಲ, ಖಂಡಿತವಾಗಿ ಇನ್ನು ಮುಂದೆ ಇನ್ನ ಇನ್ನು ಇದ್ರ ಬಗ್ಗೆ ಹೋರಾಟಗಳಂತೂ ನಮ್ಮ ಪಾರ್ಟಿಯಿಂದ ನಿರಂತರವಾಗಿ ನಡೀತಾನೆ ಇದ್ದಾವೆ.
ಹೋರಾಟಗಳು ನಿರಂತರ.
ನಮ್ಮ ಅಧ್ಯಕ್ಷರು ನಾಗರಾಜ್ ಅವರು ಮತ್ತು ನಮ್ಮ ಚನ್ನಬಸವಣ್ಣವರು, ಸಂಜೀವ್ ರೆಡ್ಡಿ ಅವರು ಎಲ್ಲರೂ ಕೂಡ.
ರಾಜ್ಯ ಮಟ್ಟದ ಕಾರ್ಯಕ್ರಮ.
ಹಂಗಾಗಿ ಮುಂದಕ್ಕೂ ಕೂಡ ಇದನ್ನ ಅದನ್ನ ಸರಿಯಾಗಿ ಟೈಮ್ಗೆ ಪ್ರತಿಕ್ರಿಯೆಗಳು ಕೊಡೋದು.
ಸರ್, ಈಗ ಸಿಕ್ಸ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಅಂತ ಏನು ಆರೋಪ ಮಾಡ್ತಾ ಇದ್ದಾರೆ ಸರ್, ಅದು ಸಂಬಂಧಪಟ್ಟಂಗೆ ತಾವು ಯಾವ ರೀತಿ ನಿಲುವು ತಮ್ಮ ಪಕ್ಷದಿಂದ ಏನು
ಸರ್? ಸಾಕಷ್ಟು ಮುಂದೆ, ಯಾಕಂದ್ರೆ ಈ ಕೇವಲ ನಾನು ಹೇಳ್ತಿರೋಂಥ ಮಾತಲ್ಲ, ಬೆಂಗಳೂರಲ್ಲಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರೇ ಅವರೇ ಹೇಳ್ತಾ ಇದಾರೆ, ಅರವತ್ತು ಪರ್ಸೆಂಟ್ ಕಮಿಷನ್ ಕೊಡಲಿದ್ರೆ ಏನು ಕೆಲಸ ಆಗಲ್ಲ ಅನ್ನೋಂಥ ಮಾತು ಅವರೇ ಹೇಳ್ತಾ ಇದ್ದಾರೆ.
ಕಾಂಟ್ರಾಕ್ಟರ್ಸ್
ಓಕೆ ಸರ್, ಆದರೆ ಅದು
ಅವ್ರು ಅವತ್ತು ಭಾರತೀಯ ಜನತಾ ಪಾರ್ಟಿ ಮೇಲೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಏನು ಹೊರಿಸಿದಂಥ ಕಾಂಟ್ರಾಕ್ಟರ್ಸೇ ಇವತ್ತು ಅದಕ್ಕೆ ಅದು ಅವ್ರು ಹೊರಿಸಿಲ್ಲ, ಕಾಂಗ್ರೆಸ್ ಅವ್ರು ಕಾನ್ಸ್ಪಿರಸಿ ಮಾಡಿದ್ರು, ಅದನ್ನ ಇವತ್ತು ಗುತ್ತಿಗೆದಾರರೇ ಹೇಳ್ತಾ ಇದ್ದಾರೆ ಸರ್.
ಸರ್, ಎಪ್ಪತ್ನಾಲ್ಕು ಕೆರೆಗಳು ತುಂಬಿಸೋಕೆ ನಿಮ್ಮದು ಏನು ತೊಂಬತ್ತೈದು ಪರ್ಸೆಂಟ್ ನೀವಿದ್ದಾಗ ಆಗಿತ್ತಂತ ಹೇಳ್ತೀರಿ. ಈಗ ಮುಖ್ಯಮಂತ್ರಿಗಳು ಅದು ಚಾಲನೆ ಕೊಡೋಕೆ ಬರ್ತಾಯಿದ್ರೆ ಅದಕ್ಕೆ ತಾವೇನಾದರೂ ಅವತ್ತು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತೀರಾ ಅಥವಾ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ನಾವು ಅಲ್ಲ, ನಮ್ಮ ಅಭಿಪ್ರಾಯ ಇಷ್ಟೇ.
ಅವ್ರ ನೈತಿಕತೆಯನ್ನು ಪ್ರಶ್ನೆ ಮಾಡ್ತಾರೆ.
ಅವರು ಅಂದರೆ ಇವತ್ತು ಅವರು ನೈತಿಕತೆಯನ್ನು ಒಂದು ಪ್ರಶ್ನೆ ಮಾಡೇ ಮಾಡ್ತೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ನಾವು ವಿರೋಧ ಪಕ್ಷದಲ್ಲಿದ್ದಂಥ ಟೈಮಲ್ಲಿ ನಾವು ಮಾಡಿದಂಥ ಕೆಲಸ ಜನರಿಗೆ ಗೊತ್ತಾಗಲೇಬೇಕು. ಜನರಿಗೆ ಗೊತ್ತಾಗುವಂಥ ವಿಚಾರದಲ್ಲಿ ಆಲ್ರೆಡಿ ನೀವು ಮಾಧ್ಯಮದವರು ಕೂಡ ಸಾಕಷ್ಟು ಮುಂದಕ್ಕೆ ಹೋಗಿ, ನಾವು ಕೆಲವೊಂದ್ಸರಿ ಸುಮ್ಮನೆ ಇದ್ದರೆ ಕೂಡ ಅವತ್ತು ನೀವು ಯಾವತ್ತಿದ್ರೂ ಕಾಲಂ ಬರೆದೇ ಬರೀತೀರಿ. ಇದು ಅವತ್ತಿನ ಸಂದರ್ಭದಲ್ಲಿ ಮಠಾಧೀಶರು ಪ್ರಾರಂಭ ಮಾಡಿದ ಎರಡು ದಶಕಗಳ ಹಿಂದ್ಗಡೆ ಆ ಮಠ ಮಠಾಧೀಶರುಗಳು ಮತ್ತು ರೈತ ಹೋರಾಟಗಾರರು ಎಲ್ಲರೂ ಕೂಡ ಪ್ರಾರಂಭ ಮಾಡಿದಂಥದ್ದು. ಅವತ್ತು ಪರಿವರ್ತನೆ ಯಾತ್ರೆ ಸಂದರ್ಭದಲ್ಲಿ ಯಡಿಯೂರಪ್ಪರು ಬಂದಿದ್ದರು. ಯಡಿಯೂರಪ್ಪರು ಬಂದಂಥ ಟೈಮಲ್ಲಿ ರಾಮುಲು ಅವರು ಕೂಡ ಇದ್ದರು. ರಾಮುಲು ಬಂದ ನಂತರ ಅವತ್ತು ಇಬ್ಬರು ಕೂಡಿಕೊಂಡು ನಮ್ಮ ಅಧಿಕಾರ ಬಂದಂಥ ಟೈಮಲ್ಲಿ ಅವತ್ತು ನಾವು ಮಾಡಿಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ವಿ. ನಂತರ ದಿನಗಳಲ್ಲಿ ಗೋಪಾಲಕೃಷ್ಣರು ನಮಗೆ ಇಲ್ಲಿ ನಿಲ್ಲಬೇಕಾಯಿತು. ಅವ್ರು ಎಮ್ ಎಲ್ ಎ ಆದ ನಂತರ ಇದನ್ನು ಪೂರ್ಣ ಪ್ರಮಾಣದಲ್ಲಿ ರೇಸಲ್ಲಿ ಮಾಡೋಂಥ ಕೆಲಸ ಮಾಡಿದ್ವಿ. ಅದನ್ನು ನಾವು ನೈತಿಕ ಒಂದು ಪ್ರಶ್ನೆ ಮಾಡ್ತಾ ಇದ್ವಿ, ಬೇರೆ ಯಾವುದೂ ಇಲ್ಲ ನಮಗೆ. ಇವತ್ತು ನಾವೇನು ಹೇಳ್ತಾ ಇದ್ವಿ, ಇದನ್ನು ಸ್ವಲ್ಪ ಲೋಪಗಳಿದ್ದಾವೆ. ಇವತ್ತು ಉದಾಹರಣೆಗೆ ಸಾಕಷ್ಟು ನಾನು ಕೂಡ ಬೇರೆ ಹಳ್ಳಿ ಹಳ್ಳಿಗೆ ಹೋದಂಥ ಟೈಮಲ್ಲಿ ಕೂಡ ಕೆರೆಗಳೆಲ್ಲ ಕೂಡ ಡ್ಯಾಮೇಜ್ ಆಗಿದ್ದಾವೆ. ಇವತ್ತು ನೀರ ನೀರು ಎಲ್ಲ ಹರಿಸಿದ್ರಿಗಿನ ಅದನ್ನು ಕೆಪಾಸಿಟಿ ಏನಿದೆನೋ ಅದು ಉಳಿಸ್ಕೊಳೋಷ್ಟು ಕೆಪಾಸಿಟಿ ಇಲ್ಲ, ತುಂಬ ಡ್ಯಾಮೇಜ್ ಆಗಿದ್ದಾವೆ. ಸಾಕಷ್ಟು ನೀರು ತುಂಬಿದಂಥ ವಿಚಾರದಲ್ಲಿ ಮನೆಗಳು ನುಗ್ಗುತ್ತಾ ಇದ್ದಾವೆ.
ಅಲ್ಲ
ಅವೆಲ್ಲ ಕೂಡ ಸರಿ ಮಾಡ್ಕೊಳ್ಳೋದು.
ಅಲ್ಲ ಈಗ ಅದು ಕೆಲವು ಅರವತ್ತು ಎಷ್ಟು ಸರ್, ಅರವತ್ತು ಕೋಟಿ ರೂಪಾಯಿ ಅಲ್ಲ? ಹ್ಮ್ ಅರವತ್ತೆಂಟು ಕೋಟಿ.
ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರವತ್ತೆಂಟು ಕೋಟಿ.
ಏನು ನಾಳೆ ಒಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೂಡ್ಲಿಗಿಗೆ ಬಂದು ಬಿ ಜೆ ಪಿ ಸರ್ಕಾರದಲ್ಲಿ ಸುಮಾರು ಎಪ್ಪತ್ನಾಲ್ಕು ಕೆರೆಗಳನ್ನು ತುಂಬತಕ್ಕಂಥ ಯೋಜನೆ ಏನು ಅಪ್ರೂವಲ್ ಆಗಿತ್ತು, ತೊಂಬತ್ತೈದು ಪರ್ಸೆಂಟು ಕೆಲಸ ಅವತ್ತಿನ ಕಾಲದ ಮುಗಿದಿತ್ತು. ಕೇವಲ ಉಳಿದಂಥ ಐದು ಪರ್ಸೆಂಟ್ ಕೆಲಸವನ್ನು ಸುಮಾರು ಎರಡೂವರೆ ವರ್ಷಗಳ ಕಾಲ ಇಲ್ಲಿವರೆಗೆ ಮಾಡಿ ಉಳಿದಿರ್ತಕ್ಕಂಥ ಕೆರೆ ನಿರ್ವಹಣೆ ಕಾಮಗಾರಿನೂ ಸಹ ಇನ್ನೂ ಅವ್ರು ಕಂಪ್ಲೀಟ್ ಮಾಡೋಕ್ಕೆ ಹೋಗಿಲ್ಲ. ಒಂದು ನಾವು ಇವತ್ತು ಹೇಳ್ತಾ ಇದ್ದು ಇಷ್ಟೇ, ಕೂಡ್ಲಿಗಿ ಭಾಗದ ಪ್ರತಿಯೊಬ್ಬ ಜನತೆಗೆ ಗೊತ್ತಿದೆ, ಸನ್ಮಾನ್ಯ ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವರ ಸಮಯದಲ್ಲಿ ಈ ಕ್ಷೇತ್ರದ ಅವತ್ತೇನು ಬಿ ಜೆ ಪಿ ಶಾಸಕರ ಸನ್ಮಾನ್ಯ ಗೋಪಾಲಕೃಷ್ಣ ಅವರಿದ್ದರು, ಅವರ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಬಾರಿ ಅವತ್ತೇನು ಒಂಬತ್ತನೇ ತಾರೀಕು ಬರ್ತಾರೆ. ಅವತ್ತೇನು ಲೋಕಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಒಂದು ನೈತಿಕ ಪ್ರಶ್ನೆಯನ್ನು ಭಾರತೀಯ ಜನತಾ ಪಕ್ಷದಿಂದ ನಾವು ನೆನಪು ಮಾಡ್ತಾ ಇದ್ದೀವಿ ಅಷ್ಟೇ. ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಕಾಲದಲ್ಲಿ ಆಗಿರ್ತಕ್ಕಂಥದ್ದನ್ನು ನಾನು ಲೋಕಾರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋಂಥ ಒಂದು ಮಾತನ್ನು ಹೇಳಿ ಅನ್ನೋಂಥ ಒಂದು ಮಾತನ್ನು ಹೇಳ್ತಾ, ಜೊತೆಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು ಮುನ್ನೂರ ಎಂಬತ್ತು ನಿವೇಶನಗಳನ್ನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮತ್ತು ಬಿ ಜೆ ಪಿಯ ಆಡಳಿತಾವಧಿಯಲ್ಲಿ ಏನದು ಸ್ಯಾಂಕ್ಷನ್ ಆಗಿತ್ತು, ಅದನ್ನೂ ಸಹ ಇವತ್ತು ನಾಳೆ ಮುಖ್ಯಮಂತ್ರಿಗಳು ಪಟ್ಟವನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದಾರೆ. ಅದನ್ನೂ ಸಹ ಭಾರತೀಯ ಜನತಾ ಪಕ್ಷದ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದನ್ನು ನಾನು ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ನೆನಪು ಮಾಡಲಿಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕಾಧ್ಯಕ್ಷ ಕಾಮಶೆಟ್ಟೆ ನಾಗರಾಜ, ಮಹಿಳಾ ಯುವ ಮುಖಂಡರಾದ ಶ್ರೀಮತಿ ದೀನಾ ಮಂಜುನಾಥ, ಗುಡೇಕೋಟೆ ರಾಜಣ್ಣ, ಮಂಜುನಾಥ, ಬಾಣದ ಶಿವಮೂರ್ತಿ, ಗುನ್ನಳ್ಳಿ ನಾರಾಯಣ, ಬಾಣದ ಶಿವಮೂರ್ತಿ, ಬಿಜೆಪಿಯ ಜಿಲ್ಲಾ ಹಾಗೂ ತಾಲೂಕುಗಳ ಪ್ರಮುಖರು, ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ಬಿಜೆಪಿ ಪಕ್ಷದ ವಿವಿಧ ಪದಾಧಿಕಾರಿಗಳು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವಿಜಿ ವೃಷಭೇಂದ್ರ.